Hi guys, welcome back to another video. ಈ ವಿಡಿಯೋದಲ್ಲಿ ಒಂದು ಬ್ಲೂಟೂತ್ ಸ್ಪೀಕರ್ ರೆಡಿ ಮಾಡೋಣ, ಫೈವ್ ವ್ಯಾಟ್ ಬ್ಲೂಟೂತ್ ಸ್ಪೀಕರ್. ನೀವೇನಾದರೂ ನೀವೇ ಓನಾಗಿ ಒಂದು ಬ್ಲೂಟೂತ್ ಸ್ಪೀಕರ್ ಬಿಲ್ಟ್ ಮಾಡ್ಕೋಬೇಕು ಅಂದ್ಕೊಂಡ್ರೆ, ಅಂದರೆ ರೆಡಿ ಮಾಡ್ಕೋಬೇಕಂತ ಅಂದ್ಕೊಂಡ್ರೆ ಈ ವಿಡಿಯೋ ನಿಮಗೆ ವಿಡಿಯೋ ಸ್ಕಿಪ್ ಮಾಡದಿರೋ ನೋಡಿ, ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ಕೊತ ಒಂದು ಬ್ಲೂಟೂತ್ ಸ್ಪೀಕರ್ ರೆಡಿ ಮಾಡೋಣ. ನಾವು ರೆಡಿ ಮಾಡೋ ಸ್ಪೀಕರ್ ಇದೇ ಸ್ಪೀಕರ್ ನಾನು ರೆಡಿ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಹಿಂದ್ಗಡೆ ಟೈಪ್ ಸಿಯಿಂದ ಚಾರ್ಜ್ ಮಾಡ್ಬೋದು, ಇದು ಪ್ಲಸ್ ಪಾಯಿಂಟು. ಟೈಪ್ ಸಿಯಿಂದ ಚಾರ್ಜ್ ಮಾಡ್ಬೋದು. ಮತ್ತು ಆನ್ ಆಫ್ ಸ್ವಿಚ್ಚು, ಇದು ಯಾವ ಥರ ವರ್ಕ್ ಆಗುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಿರೋ ನೋಡಿ. ಸೆಂಟ್ರಲ್ಲಿ ಯಾವ ಥರ ಬಿಲ್ಟ್ ಮಾಡಿದ್ದೀನಿ, ಯಾವ ಥರ ಕನೆಕ್ಷನ್ಸು ಎಲ್ಲ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಿರೋ ನೋಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಕನ್ನಡದಲ್ಲಿ ಇಂಥ ಕಂಟೆಂಟ್ ಅನ್ನೋದು ತುಂಬ ರೇರ್. ಯಾವುದಾದ್ರೂ ಒಂದು ಬ್ಲೂಟೂತ್ ಸ್ಪೀಕರು ಆಗಲಿ ಏನಾದರೂ ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕಂದ್ರೆ ಕನ್ನಡದಲ್ಲಿ ಇಂಥ ಕಂಟೆಂಟ್ ಅನ್ನೋದು ಎಲ್ಲಿ ಇಲ್ಲ, ನಮ್ಮ ಚಾನಲಲ್ಲಿ ಇರುತ್ತೆ. ಒಂದು ಸಲ ಚಾನಲ್ ಓಪನ್ ಮಾಡಿಬಿಟ್ಟು ನೋಡಿ ಯಾವ ಥರ ಇದೆ ಅಂತ. ಎಲ್ಲ ಎಕ್ಸ್ಪೆರಿಮೆಂಟ್ಸ್ ಇರುತ್ತೆ. Bluetooth speakers, handle handle grinder ಅಂದರೆ ನಾವು ರೆ ಓನಾಗಿ ರೆಡಿ ಮಾಡಿರೋದು ಆ ಥರ ವೀಡಿಯೋಸು, ಡ್ರಿಲ್ ಮಿಷನ್ಸು ಆ ಥರ ಇರೋ ವೀಡಿಯೋಸ್ ಎಲ್ಲ ಇದೆ ನಮ್ಮ ಚಾನಲಲ್ಲಿ. ಒಂದ್ಸಲ ಚಾನಲ್ ಓಪನ್ ಮಾಡಿಬಿಟ್ಟು ನೋಡಿ. ನಮ್ಮ ಚಾನಲಲ್ಲಿ ಇರೋ ಕಂಟೆಂಟ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಒಂದು ಟ್ವೆಂಟಿ ಲ್ಯಾಕ್ಸ್ ಟಾರ್ಗೆಟ್ ಕೊಡ್ತಾಯಿದ್ದೀನಿ. ನೀವು ಲೈಕ್ ಮಾಡಿದ್ರೆ ನನಗೇನು ದುಡ್ಡು ಬರೋಲ್ಲ, ನನಗಿರೋದೇ ಟು ಕೆ ಸಬ್ಸ್ಕ್ರೈಬರ್ಸ್ ಅಷ್ಟೇ. ಟು ಕೆ ಕೂಡ ಇನ್ನೂ ಇನ್ನೂ ಇವಾಗೆಲ್ಲ ಟು ಕೆ ಇಲ್ಲ. ಇವಾಗ ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಲ್ಲ, ಇವಾಗ ಇನ್ನೂ ಟು ಕೆ ಸಬ್ಸ್ಕ್ರೈಬರ್ಸ್ ಇಲ್ಲ. ಈ ವಿಡಿಯೋಯಿಂದ ಪ್ಲಸ್ ಆಗಿ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಬರಬೇಕಂತ ಅನ್ಕೋತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋದಲ್ಲಿ ಈ ಬ್ಲೂಟೂತ್ ಸ್ಪೀಕರ್ ಅನ್ನೋದು ರೆಡಿ ಮಾಡೋಣ ಬನ್ನಿ.
ಫಸ್ಟು ನೀವೊಂದು ಪಿ ವಿ ಸಿ ಪೈಪ್ ತಗೊಳ್ಳಿ. ಆ ಪೈಪನ್ನು ಕಟ್ ಮಾಡಿಕೊಂಡು ಅದನ್ನು ಸೆಂಟ್ರಿಗೆ ಕಟ್ ಮಾಡಿಕೊಂಡು ಅದನ್ನು ಹೀಟ್ ಮಾಡಿಕೊಂಡು ಒಂದು ಪ್ಲೇಟ್ ಥರ ಫ್ಲಾಟಾಗಿ ಮಾಡ್ಕೋಬೇಕು. ಅದನ್ನು ಮತ್ತೆ ನಮ್ಗೆ ಬೇಕಾಗಿರೋ ಶೇಪ್ಸ್ಗೆ ಕಟ್ ಮಾಡ್ಕೋಬೇಕು. ಈ ಥರ ನೀವು ನೋಡ್ಬೋದು ನಾನು ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಂತ. ಈ ಥರ ಸಿಕ್ಸ್ ಪೀಸಸ್ ಆದರೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನಾವು ಯೂಸ್ ಮಾಡೋ ಸ್ಪೀಕರ್ ತಗೊಂಡು ಆ ಸ್ಪೀಕರು ಡಯಾಮೀಟ್ರ್ ಅಷ್ಟು ಆ P V C sheet cut ಮಾಡ್ಕೋಬೇಕು, ಮಾರ್ಕ್ ಮಾಡಿಕೊಂಡು. ನೀವು ನೋಡ್ಬೋದು ನಾನು ಮಾರ್ಕ್ ಮಾಡಿಕೊಂಡು ಯಾವ ಥರ ಕಟ್ ಮಾಡ್ತಾ ಇದ್ದೀನಂತ. ನನ್ನ ಹತ್ರ ಇದೊಂದು ಮಿಷನ್ ಇದೆ, ಡ್ರಿಲ್ ಮಿಷಿನು. ಇದು ನಾನೇ ರೆಡಿ ಮಾಡ್ಕೊಂಡಿರೋದು. ನಿಮಗೆ ಈ ಡ್ರಿಲ್ ಮಿಷನ್ ವಿಡಿಯೋ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ. ನಾನು ಇನ್ನೊಂದು ವಿಡಿಯೋ ಅಂದರೆ ಇನ್ನೊಂದು ವಿ ಡ್ರಿಲ್ ಮಿಷಿನ್ ರೆಡಿ ಮಾಡಿಬಿಟ್ಟು ಹಾಕ್ತೀನಿ. ಸಿಂಪಲಾಗಿ P V C sheet, plastic ಅಂದರೆ ಪ್ಲಾಸ್ಟಿಕ್ಕು ಅಂದರೆ ಪಿ ವಿ ಸಿ ಶೀಟು ಸಿಂಪಲಾಗಿ ಕಟ್ ಮಾಡ್ಕೋಬೋದು ಈಸಿಯಾಗಿ. ಏನೇ ಶೇಪ್ಸು ಆದರೂ ರೌಂಡು ಅಂದರೆ ಬಾಕ್ಸ್ ಥರ ಯಾವ ಥರ ಬೇಕಾದರೂ ಸಿಂಪಲಾಗಿ ಕಟ್ ಮಾಡುತ್ತೆ ಪಿ ವಿ ಸಿ ಶೀಟನ್ನು. ಇದು ಇದಕ್ಕೆ ನಾನು ಯೂಸ್ ಮಾಡ್ತೀನಿ. ಆ್ಯಂಡ್ ನೋಡಿ ಯಾವ ಥರ ಹೋಲ್ ಮಾಡ್ಕೊಂಡಿದ್ದೀನಂತ. ಈ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ಸ್ಪೀಕರ್ ತಗೊಂಡು ಅದರಲ್ಲಿ ಫಿಕ್ಸ್ ಮಾಡ್ಕೋಬೇಕು. ಇದೇನು ಹೊಸ ಸ್ಪೀಕರ್ ಅಲ್ಲ, ಹಳೇದೇ ಇದು. ಸುಮ್ಮನೆ ಮೇಲ್ಗಡೆ ಸ್ಪ್ರೇ ಮಾಡಿದ್ದೀನಿ, ಪೇಂಟ್ ಅನ್ನೋದು ಸ್ಪ್ರೇ ಮಾಡಿದ್ದೀನಿ, ಹಂಗೆ ಕಾಣಿಸುತ್ತೆ ಅಷ್ಟೇ. ನೋಡಿ ಯಾವ ಥರ ಫಿಕ್ಸ್ ಆಯ್ತಂತ. ಏರ್ ಅನ್ನೋದು ಲೀಕ್ ಆಗ್ದಿರಾ ಫಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಇವಾಗ ಈ ಶೀಟ್ಸ್ ಎಲ್ಲ ತಗೊಂಡು ಒಂದು ಬಾಕ್ಸ್ ಥರ ರೆಡಿ ಮಾಡ್ಕೋಬೇಕು. ಸಿಂಪಲಾಗಿ ಈ ಥರ ಇಟ್ಕೊಂಡು ಸೂಪರ್ ಗ್ಲೂ ಆದರೆ ಯೂಸ್ ಮಾಡೋಣ. ಸೂಪರ್ ಗ್ಲೂ ಅಂದರೆ ಇದು ಫೆವಿಕ್ವಿಕ್ಕು. ಫೆವಿಕ್ವಿಕ್ ಹಾಕ್ಬಿಟ್ರೆ ಫೆವಿಕ್ವಿಕ್ ಹಾಕೋಬಿಟ್ರೆ ಆ ಬಾಕ್ಸ್ ಅನ್ನೋದು ಟೈಟಾಗಿರುತ್ತೆ. ಈ ಥರ ಒಂದು ಬಾಕ್ಸು ರೆಡಿ ಮಾಡೋಣ. ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಬಾಕ್ಸು. ಪರ್ಫೆಕ್ಟ್ ಔಟ್ಪುಟ್ ಆದರೆ ಬಂತು ನೋಡಿ. ಇವಾಗ ಏನಂದರೆ ಔಟ್ಪುಟ್ ನಮಗೆ ಹೇರ್ ಅನ್ನೋದು ಲೀಕ್ ಆಗ್ದಿರಾ ಈ ಥರ ಇರೋ ಸ್ಮಾಲ್ ಸ್ಮಾಲ್ ಗ್ಯಾಪ್ ಎಲ್ಲ ಹಾಟ್ ಗ್ಲೂ ಇಂದ ಕ್ಲೋಸ್ ಮಾಡೋಣ. ಹಾಟ್ ಗ್ಲೂ ಅಂದರೆ ಗ್ಲೂಗನ್ನಿಂದ ಗ್ಲೂ ಸ್ಟಿಕ್ಸ್ ಇರುತ್ತಲ್ಲ, ಅದನ್ನೇ ಹಾಟ್ ಗ್ಲೂ ಅಂತಾರೆ. ಅದರಿಂದ ನಾನು ಫಿಕ್ಸ್ ಮಾಡ್ಕೊತೀನಿ. ಅಂದರೆ ಸೂಪ್ ಹಾಟ್ ಗ್ಲೂ ಎಲ್ಲ ಹಾಕೋಬಿಡ್ತೀನಿ. ಆವಾಗ ಏರ್ ಅನ್ನೋದು ಲೀಕ್ ಆಗ್ದಿರ ಇರುತ್ತೆ. ನೀವು ನೋಡ್ಬೋದು, ಜಾಸ್ತಿ ಹಾಕ್ಕೊಡ್ತೀರಾ, ಸ್ವಲ್ಪ ಕಡಿಮೆಯಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಏರ್ ಅನ್ನೋದು ಲೀಕ್ ಅನ್ನೋದು ಆಗೋದಿಲ್ಲ. ಆ್ಯಂಡ್ ಇವಾಗ ಏನಂದರೆ ಸ್ಪೀಕರ್ ತಗೊಂಡು ಈ ಸ್ಪೀಕರ್ಗೆ ಪಾಸಿಟಿವ್ ನೆಗೆಟಿವ್ ಅಂತ ಹೇಳ್ಬಿಟ್ಟು ಟೂ ಟರ್ಮಿನಲ್ಸ್ ಇರುತ್ತೆ. ನೋಡ್ಬೋದು, ನೆಗೆಟಿವ್ ಪಾಸಿಟಿವ್. ಆ ಟೂ ಟರ್ಮಿನಲ್ಸ್ಗೆ ವೈರ್ ಅನ್ನೋದು ವೈರ್ಸ್ ಅನ್ನೋದು ಸಾಲ್ಡ್ರಿಂಗ್ ಮಾಡ್ಕೋಬೇಕು. ಅದು ಪಾಸಿಟಿವ್ ನೆಗೆಟಿವ್ ವೈರ್ಸು ಅಂದರೆ ಕಲರ್ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಆ್ಯಂಡ್ ಇವಾಗ ಏನಂದರೆ ಈ ಸ್ಪೀಕರು ಈ ಹೋಲ್ ಮಾಡಿದ್ದೇವಲ್ಲ, ಅದರಲ್ಲಿ ಕರೆಕ್ಟಾಗಿ ಫಿಕ್ಸ್ ಮಾಡ್ಕೋಬೇಕು. ಫಿಕ್ಸ್ ಮಾಡಿಕೊಂಡು ಸ್ಪೀಕರ್ಗೆ ಸೂಪರ್ ಗ್ಲೂ ಹಾಕ್ಬಾರ್ದು, ಫೆವಿಕ್ವಿಕ್ ಹಾಕ್ಕೋಬಾರ್ದು. ಯಾಕಂದರೆ ಸ್ಪೀಕರ್ಗೆ ಏನಾದರೂ ಫೆವಿಕ್ವಿಕ್ ಏನಾದರೂ ಟಚ್ ಆದರೆ ಸ್ಪೀಕರ್ ಅನ್ನೋದು ಕರೆಕ್ಟಾಗಿ ಆಡಿಯೋ ಔಟ್ಪುಟ್ ಅನ್ನೋದು ಕೊಡಲ್ಲ. ಇದಕ್ಕೆ ನಾನು ಹಾಟ್ ಗ್ಲೂ ಯೂಸ್ ಮಾಡ್ತೀನಿ. ನೋಡ್ಬೋದು ಯಾವ ಥರ ಫಿಕ್ಸ್ ಆಯ್ತಂತ. ಆ್ಯಂಡ್ ಇವಾಗ ಸುತ್ತಲೂ ಹಾಟ್ ಗ್ಲೂ ಹಾಟ್ ಗ್ಲೂ ಹಾಕೋಬಿಟ್ರೆ ಸರಿ ಹೋಗುತ್ತೆ. ನೀವು ನೋಡ್ಬೋದು ಯಾವ ಥರ ಹಾಕ್ಕೊಂಡಿದ್ದೀನಂತ. ಆ್ಯಂಡ್ ಇವಾಗ ಸರ್ಕ್ಯೂಟ್ಗೆ ಬರೋಣ. ಸರ್ಕ್ಯೂಟ್ ಅನ್ನೋದು ಇಂಪಾರ್ಟೆಂಟು. ಇದೊಂದು ಬ್ಲೂಟೂತ್ ರಿಸೀವರು ಮತ್ತು ಆಡಿಯೋ ಜನ್ರೇಟ್ರು. ಇದು ಕಡಿಮೆ ವೋಲ್ಟೇಜ್ ಕಡಿಮೆ ಆಡಿಯೋ ಅನ್ನೋದು ಜನ್ರೇಟ್ ಮಾಡುತ್ತೆ ಮೊಬೈಲಿಂದ ರಿಸೀವ್ ಮಾಡಿಕೊಂಡು. ಅದನ್ನು ಆಂಪ್ಲಿಫೈ ಮಾಡೋಕ್ಕೆ ಈ ಆಂಪ್ಲಿಫೈಯರ್ ಯೂಸ್ ಮಾಡ್ತೀವಿ. ಇದು ಕಡಿಮೆ ಇರೋ ವೋಲ್ಟೇಜು ಹೈ ವೋಲ್ಟೇಜ್ ಆಗಿ ಕನ್ವರ್ಟ್ ಮಾಡುತ್ತೆ. ಹೈ ವೋಲ್ಟೇಜ್ ಅಂದರೆ ಜಾಸ್ತಿ ಏನು ಬರಲ್ಲ, ಈ ಸ್ಪೀಕರ್ಗೆ ಎಷ್ಟು ಬೇಕೋ ಅಷ್ಟೇ ಕೊಡುತ್ತೆ. ಇದರಲ್ಲಿ ಬರೋದು ಕೂಡ ಅಷ್ಟೇ. ಇವಾಗ ಏನಂದರೆ ಈ ಬ್ಲೂಟೂತ್ ರಿಸೀವರ್ಗೆ ಎಲ್ ಔಟು, ಗ್ರೌಂಡು ಮತ್ತು ಆರ್ ಔಟ್ ಅಂತಿದೆಯಲ್ಲ, ಅದೇ ಅದೇ ನೇಮ್ಸಲ್ಲೇ ಅಂದರೆ ಎಲ್ ಜಿ ಆರ್ ಅಂತಾನೆ ಇದ್ರ ಮೇಲೇನೂ ಇರುತ್ತೆ. ನೋಡ್ಬೋದು ಎಲ್ ಜಿ ಆರ್ ಅಂತ. ಮತ್ತು ಈ ಕಡೆ ಪ್ಲಸ್ಸು ಮೈನಸ್ಸು, ಅದು ಪವರ್ ಸೋರ್ಸು. ಇವಾಗ ಈ ಎಲ್ ಜಿ ಆರ್ ಅಂತಿದೆಯಲ್ಲ, ಆ ಎಲ್ಗೆ ಎಲ್ಲು, ಜಿಗೆ ಜಿ, ಆರ್ಗೆ ಆರು ವೈರ್ಸ್ ಅನ್ನೋದು ಸಾಲ್ಡ್ರಿಂಗ್ ಮಾಡ್ಕೋಬೇಕು. ನೋಡ್ಬೋದು ಯಾವ ಥರ ಮಾಡಿದ್ದೀನಂತ. ಆ್ಯಂಡ್ ಇವಾಗ ಪಾಸಿಟಿವ್ ನೆಗೆಟಿವ್ ಟೂ ವೈರ್ಸ್ ತಗೊಂಡು ಪ್ಲಸ್ಗೆ ಪ್ಲಸ್ಸು ಮೈನಸ್ಗೆ ಮೈನಸ್ಸು ಪ್ಯಾರಲಲ್ ಆಗಿ ಕನೆಕ್ಟ್ ಮಾಡ್ಕೋಬೇಕು. ಈ ಥರ ಕನೆಕ್ಟ್ ಮಾಡಬೇಕು. ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಸರ್ಕ್ಯೂಟ್ ಅಂದರೆ ಕನೆಕ್ಷನ್ಸ್ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕೇಳಿ. ಮತ್ತು ಇಲ್ಲಿ ಪ್ಲಸ್ಸು ಮೈನಸ್ ಪ್ಲಸ್ಸು ಮೈನಸ್ ಅಂತ ಇದೆಯಲ್ಲ, ಇದು ಸ್ಪೀಕರ್ಗೆ ಔಟ್ಪುಟ್ ವೈರ್ಸು ಇಲ್ಲಿಂದ ತಗೋಬೇಕು. ನಾನು ಒಂದೇ ಸ್ಪೀಕರ್ ಯೂಸ್ ಮಾಡ್ತಾ ಇದ್ದೀನಿ, ಅದಕ್ಕೆ ಒಂದೇ ಕಡೆನೇ ಸಾಲ್ಡ್ರಿಂಗ್ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ಎರಡು ಸ್ಪೀಕರ್ ಯೂಸ್ ಮಾಡಿದ್ರೆ ಇನ್ನೊಂದು ಕಡೆ ಇನ್ನೊಂದು ಕಡೆ ಸಾಲ್ಡ್ರಿಂಗ್ ಅನ್ನೋದು ಮಾಡ್ಕೋಬೋದು.
ಇನ್ನೊಂದು ಕ್ಲೋಸ್, ಇನ್ನೊಂದು ಒಂದು ಯೂಸ್ ಮಾಡ್ತಾ ಇದ್ದೀನಿ, ಇನ್ನೊಂದು ವೇಸ್ಟು. ಆ್ಯಂಡ್ ಇವಾಗ ಬ್ಯಾಟ್ರಿ ಪವರ್ ಸೋರ್ಸ್ಗೆ ಬರೋಣ. ಬ್ಯಾಟ್ರಿ ಇದೊಂದು ಲಿಥಿಯಂ ಅಯನ್ ಬ್ಯಾಟ್ರೀಸು. ಇದು three point seven volts lithium ion batteries. ಇದು ಪ್ಯಾರಲಲ್ ಆಗಿ ಕನೆಕ್ಟ್ ಮಾಡ್ಕೋಬೇಕು. ಪ್ಯಾರಲಲ್ ಆಗಂದರೆ ಪಾಸಿಟಿವ್ ಪಾಸಿಟಿವ್ಗೆ, ನೆಗೆಟಿವ್ ನೆಗೆಟಿವ್ಗೆ. ಇದ್ರ ಮೇಲೆ ಒಂದು ವಿಡಿಯೋ ಬೇಕಂದರೆ ಪ್ಯಾರಲಲ್ಲು ಸೀರೀಸು ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ ಮಾಡೋಣ. ನೋಡಿ, ಟೇಪ್ ಹಾಕೋಬಿಟ್ಟಿದ್ದೀನಿ. ಇವಾಗ ಒಂದು ವೈರ್ ತಗೊಂಡು ಪಾಸಿಟಿವ್ಗೆ ಪಾಸಿಟಿವ್, ನೆಗೆಟಿವ್ಗೆ ನೆಗೆಟಿವ್ ವೈರ್ಸು ಸಾಲ್ಡ್ರಿಂಗ್ ಮಾಡ್ಕೊಳ್ಳೋಣ. ನೀವು ನೋಡ್ಬೋದು ಟೂ ವೈರ್ಸ್ ಆದರೆ ಇವಾಗ ಔಟ್ಪುಟ್ ಇದೆ, ಒಂದು ಪಾಸಿಟಿವ್ ಒಂದು ನೆಗೆಟಿವ್. ಇವಾಗ ಈ ಬ್ಯಾಟ್ರೀಸ್ ಚಾರ್ಜ್ ಮಾಡೋಕ್ಕೆ ಈ ಮಾಡಲ್ ಆದರೆ ಯೂಸ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು ಬಿ ಪ್ಲಸ್ಸು ಬಿ ಮೈನಸ್ ಅಂತ. ಈ ಈ ಟರ್ಮಿನಲ್ಸ್ಗೆ ಬ್ಯಾಟ್ರಿ ಪ್ಲಸ್ಸು ಮೈನಸ್ ಎತ್ಕೊಬಂದು ಇಲ್ಲಿ ಕನೆಕ್ಷನ್ ಮಾಡಬೇಕು. ಮತ್ತು ಔಟ್ ಪ್ಲಸ್ಸು ಔಟ್ ಮೈನಸ್ ಅಂತ ಇದೆಯಲ್ಲ, ಅಲ್ಲಿ ಪಾಸಿಟಿವ್ ನೆಗೆಟಿವ್ ನಾವು ಔಟ್ಪುಟ್ ತಗೋಬೇಕು. ಮತ್ತು ಈ ಇಲ್ಲಿ ಬ್ಯಾಟ್ರಿ ಚಾರ್ಜ್ ಮಾಡೋಕ್ಕೆ ಪಿನ್ ಇದೆಯಲ್ಲ, ಇದಕ್ಕೆ ಎಕ್ಸ್ಟರ್ನಲ್ ಪಿನ್ ಅಂತ ತಗೊಂಡಿದ್ದೀನಿ. ಇದು ಟೈಪ್ ಸಿನೇ. ಇದರಲ್ಲಿ ಪಾಸಿಟಿವ್ ನೆಗೆಟಿವ್ ಟೂ ಟರ್ಮಿನಲ್ಸ್ ಇರುತ್ತೆ. ಆ ಟೂ ಟರ್ಮಿನಲ್ಸು ಮೇಲೆ ಇರೋ ಟರ್ಮಿನಲ್ಸ್ಗೆ ಸಾಲ್ಡ್ರಿಂಗ್ ಮಾಡಿಕೊಂಡ್ರೆ ಬ್ಯಾಟ್ರಿ ಅನ್ನೋದು ಚಾರ್ಜ್ ಆಗುತ್ತೆ. ಇವಾಗ ಈ ಸ್ವಿಚ್ಚು ಮತ್ತು ಆ external pin type C pin ನಾವು ಬ್ಯಾಕ್ ಸೈಡು ಫಿಕ್ಸ್ ಮಾಡ್ತೇವಲ್ಲ ಶೀಟು, ಆ ಶೀಟ್ಗೆ ಫಿಕ್ಸ್ ಮಾಡ್ಕೋಬೇಕು. ನೀವು ನೋಡ್ಬೋದು ಹೋಲ್ ಹಾಕೋಬಿಟ್ಟಿದ್ದೀನಿ. ಹೋಲ್ ಹಾಕ್ಕೊಂಡು ಅದರಲ್ಲಿ ಏರ್ ಅನ್ನೋದು ಜಾಸ್ತಿ ಹೋಲು ದೊಡ್ಡದಾಕೋ ಹಾಕ್ಕೋಬಾರ್ದು, ನಂದು ಸ್ವಲ್ಪ ದೊಡ್ಡದಾಗೋಯ್ತು. ಏರ್ ಅನ್ನೋದು ಲೀಕ್ ಆಗ್ದಿರ ಹಾಟ್ ಗ್ಲೂ ಹಾಕೋಬೇಕು ಲಾಸ್ಟಲ್ಲಿ. ಆ್ಯಂಡ್ ಇವಾಗ ನೋಡಿ ಸ್ವಿಚ್ ಆದರೆ ಪರ್ಫೆಕ್ಟಾಗಿ ವರ್ಕ್ ಆಗ್ತಾ ಇದೆ. ಅಂದರೆ ಚೆಕ್ ಮಾಡ್ಕೋಬೇಕು ಫಸ್ಟಲ್ಲಿ. ಇವಾಗ ಈ external pin type C pin hole ಮಾಡಿಕೊಂಡು ಇಲ್ಲಿ ಫಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಸೂಪರ್ ಗ್ಲೂ ಹಾಕ್ಬೋದು, ಏನಾಗಲ್ಲ. ಇಲ್ಲಿ ಫಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ, ಪರ್ಫೆಕ್ಟಾಗಿ ಫಿಕ್ಸ್ ಆಯಿತು. ಇದಕ್ಕೆ ಸೂಪರ್ ಗ್ಲೂ ಹಾಕೋಬೇಕು. ಮತ್ತು ನೀವು ಸ್ವಿಚ್ ಕೂಡ ಸೂಪರ್ ಗ್ಲೂ ಹಾಕೋಬೋದು, ಆದರೆ ಅದಕ್ಕೆ ಮೇಲೆ ಕೆಳಗಡೆ ಮಾತ್ರನೇ ಸೂಪರ್ ಗ್ಲೂ ಅನ್ನೋದು ಯೂಸ್ ಮಾಡಿ ಯೂಸ್ ಮಾಡಬೇಕು. ಫೆವಿಕ್ವಿಕ್ಕು ಸೈಡಲ್ಲಿ ಯೂಸ್ ಮಾಡಿದ್ರೆ ಸೈಡಲ್ಲಿ ಸ್ವಿಚ್ ಅನ್ನೋದು ಓಪನ್ ಆಗಿರುತ್ತೆ. ಅಲ್ಲೇನಾದರೂ ಸ್ವಲ್ಪ ಒಳಗಡೆ ಇನ್ಸೈಡ್ ಹೋದರೂ, ಸ್ವಿಚ್ ಇನ್ಸೈಡ್ ಹೋದರೂ ಸ್ವಿಚ್ ಅನ್ನೋದು ಪರ್ಫೆಕ್ಟಾಗಿ ವರ್ಕ್ ಆಗೋದಿಲ್ಲ. ನೀವು ನೋಡ್ಬೋದು ಆ ಏನೋ ಒಂದು ಜುಗಾಟಿ ಮಾಡಿದ್ದೀನಿ ಅಲ್ಲಿ. ಇವಾಗ ಕನೆಕ್ಷನ್ಸ್ ಅನ್ನೋದು ಮಾಡಿಬಿಡೋಣ. ಇಲ್ಲಿ ಪಾಸಿಟಿವ್ ನೆಗೆಟಿವು ಈ ಟರ್ಮಿನಲ್ಸ್ಗೆ ಕನೆಕ್ಟ್ ಮಾಡೋಣ, ಈ ಟರ್ಮಿನಲ್ ಇದು ಕನೆಕ್ಟ್ ಮಾಡೋಣ, ಮತ್ತು ಔಟ್ಪುಟ್ ಅನ್ನೋದು ಇದಕ್ಕೆ ಕೊಡೋಣ ಸ್ವಿಚ್ ಯೂಸ್ ಮಾಡಿಕೊಂಡು. ನಾನು ಎಲ್ಲ ಮಾಡಿಬಿಟ್ಟು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಥರ ಅಂತ. ಎಸ್, ನೀವು ನೋಡ್ಬೋದು ಇವಾಗ ಕನೆಕ್ಷನ್ಸ್ ಎಲ್ಲ ಕಂಪ್ಲೀಟ್ ಆಗೋಯ್ತು. ಈ ಎರಡು ವೈರ್ಸು ಸರ್ಕ್ಯೂಟ್ಗೆ ಸರ್ಕ್ಯೂಟ್ಗೆ ಹೋಗೋ ಟರ್ಮಿನಲ್ಸು ಅದು ಇದರಿಂದ ಬಂದಿದೆ. ಇವಾಗ ಒಂದು ಕಡೆಯಿಂದ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಈ ನೆಗೆ ಪಾಸಿಟಿವ್ ಸ್ವಿಚ್ಗೆ ಹೋಗ್ಬಿಟ್ಟು ಮತ್ತೆ ಸ್ವಿಚ್ಚಿಂದ ಡೈರೆಕ್ಟ್ ಸರ್ಕ್ಯೂಟ್ ಹೋಗಿದೆ, ನೆಗೆಟಿವ್ ಡೈರೆಕ್ಟ್ ಹೋಗಿದೆ. ಮತ್ತು ಈ ಎರಡು ಬ್ಯಾಟ್ರಿ ಪ್ಲಸ್ ಮೈನಸ್ಸು ಇಲ್ಲಿಂದ ಮತ್ತೆ ಮೇಲೆ ಇರೋ ಪಾಸಿಟಿವ್ ನೆಗೆಟಿವ್ಗೆ ಸಾಲ್ಡ್ರಿಂಗ್ ಮಾಡಿದ್ದೀನಿ. ಇದು ಟೈಪ್ ಸಿಯಿಂದ ಚಾರ್ಜ್ ಆಗುತ್ತೆ, ಅಂದರೆ ಟರ್ ಆ ಟರ್ಮಿನಲಿಂದ ಟೈಪ್ ಸಿ ಮಾಡೆಲ್ಗೆ ನಾನು ಹಾಕಿದ್ದೀನಿ. ಇವಾಗ ಚಾರ್ಜಿಂಗ್ ಬ್ಯಾಟ್ರಿ ಚಾರ್ಜ್ ಆಗುತ್ತಾ ಇಲ್ಲ ಅಂತ ಒಂದ್ಸಲ ಚೆಕ್ ಮಾಡೋಣ. ನೋಡಿ, ಪಿನ್ ಅನ್ನೋದು ಇನ್ಸರ್ಟ್ ಮಾಡಿದ್ರೆ ರೆಡ್ ಲೈಟ್ ಅನ್ನೋದು ಬೀಳಿದೆ. ಆಫ್ ಮಾಡಿದ್ರೆ ಆಫ್ ಆಯಿತು, ಆನ್ ಮಾಡಿದ್ರೆ ಆನ್ ಆಯಿತು. ಆ ರೆಡ್ ಲೈಟ್ ಏನಾದರೂ ಬ್ಲೂ ಲೈಟ್ಗೆ ಕನ್ವರ್ಟ್ ಆದರೆ ಅದು ಫುಲ್ ಚಾರ್ಜ್ ಆಗಿದೆ ಅಂತ ಅರ್ಥ, ಬ್ಯಾಟ್ರೀಸು ಫುಲ್ ಚಾರ್ಜ್ ಆಗಿದೆ ಅಂತ ಅರ್ಥ. ಅಂಡ್ ಇವಾಗೆಲ್ಲ ಈ ಬಾಕ್ಸಲ್ಲಿ ಫಿಕ್ಸ್ ಮಾಡೋಣ. ನಾನು ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀನಿ, ನೋಡ್ಬೋದು. ಬ್ಯಾಟ್ರೀಸು, ಮಾಡಲ್ಸು ಎಲ್ಲ ಫಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ ಅಲ್ಗಾಡ್ದಿರ. ಇವಾಗ ಈ ಶೀಟ್ ಅನ್ನೋದು, ಬ್ಯಾಕ್ ಶೀಟ್ ಅನ್ನೋದು ಅದಕ್ಕೆ ಫೆವಿಕ್ವಿಕ್ಕಿಂದ ಹಾಕೋಬಿಟ್ಟು ಮತ್ತೆ ಸೂಪ್ ಹಾಟ್ ಗ್ಲೂ ಅನ್ನೋದು ಹಾಕೋಬಿಟ್ರೆ ಸರಿ ಹೋಗುತ್ತೆ. ಎಸ್, ನೀವು ನೋಡ್ಬೋದು ಸ್ಪೀಕರು ರೆಡಿ ಆಗೋಯ್ತು. ಔಟ್ಪುಟ್ ಅನ್ನೋದು ಔಟ್ಪುಟ್ ಅನ್ನೋದು ವೆರಿ ಇಂಪಾರ್ಟೆಂಟು. ಏನಂದರೆ ನೋಡೋಕ್ಕೆ ಲುಕ್ ಅನ್ನೋದು ಚೆನ್ನಾಗಿರ್ಬೇಕು, ಒಳಗಡೆ ಹೆಂಗೆ ಬೇಕಾದರೂ ಇರ್ಬೋದು. ಔಟ್ಪುಟ್ ಅನ್ನೋದು ವೆರಿ ಇಂಪಾರ್ಟೆಂಟ್.
ಗೈಸ್, ವಿಡಿಯೋ ನೋಡಿದ್ರಲ್ಲ, ಇನ್ನೂ ನಿಮ್ಗೆ ಏನಾದರೂ ಕನೆಕ್ಷನ್ಸ್ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಜಸ್ಟ್ ಕಮೆಂಟ್ ಮಾಡಿ, ನಾನು ಇನ್ನೊಂದು ಸಲ ಶಾರ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ಆ್ಯಂಡ್ ಇವಾಗ ಈ ಸ್ಪೀಕರ್ ಅನ್ನೋದು ರೆಡಿ ಆಗೋಯ್ತು, ಒಂದು ಸಲ ಚೆಕ್ ಮಾಡೋಣ. ನನ್ನ ಹತ್ರ ಇನ್ನೊಂದು ಮೊಬೈಲ್ ಇಲ್ಲ, ಇರೋದು ಇದೊಂದೇ ಮೊಬೈಲು. ಈ ಮೊಬೈಲಿಂದನೇ ಬ್ಲೂಟೂತ್ ಕನೆಕ್ಟ್ ಮಾಡಿಬಿಟ್ಟು ಇಲ್ಲೇ ಇಲ್ಲೇ ನಾನು ಪ್ಲೇ ಮಾಡ್ತೀನಿ. ಇದೇ ಇದೇ ಸ್ಕ್ರೀನ್ ಮೇಲೇ ಪ್ಲೇ ಮಾಡ್ತೀನಿ. ಫಸ್ಟು ಬ್ಲೂಟೂತ್ ಅನ್ನೋದು ಆನ್ ಮಾಡ್ತೀನಿ. ನೀವು ಕೇಳಿಸ್ಕೊಳ್ಳಿ ಒಂದು ಸಲ ಇದು ಆಡಿಯೋ. ನೋಡಿ, ಮೈಕ್ ಅನ್ನೋದು ಇಲ್ಲಿದೆ. ಇವಾಗ ಇಲ್ಲಿ ಬ್ಲೂಟೂತ್ ಆನ್ ಮಾಡ್ತೀನಿ. ನೋಡಿ, ಕನೆಕ್ಟ್ ಆಗೋಯ್ತು. ಸೌಂಡ್ ಬಂತಲ್ಲ, ಕನೆಕ್ಟ್ ಆಗಿದೆ. ಆ್ಯಂಡ್ ಇವಾಗ ಇಲ್ಲಿಂದನೇ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಪ್ಲೇ ಮಾಡ್ತೀನಿ songs.
Time to join the conversation. Enter now.
No copyright songs ಆದರೆ ಪ್ಲೇ ಮಾಡಬೇಕು. ಕಾಪಿರೈಟ್ ಇರೋ ಸಾಂಗ್ಸ್ ಏನಾದರೂ ಪ್ಲೇ ಮಾಡಿದ್ರೆ ನಮ್ಮ ಚಾನಲಲ್ಲಿ ಈ ವಿಡಿಯೋ ಕಾಪಿರೈಟ್ ಕ್ರೈಮ್ ಬೀಳುತ್ತೆ. ಅದಕ್ಕೆ ಸರ್ಚ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಕೇಳಿಸ್ಕೊಳ್ಳಿ.
Holding every single time. No chances to reply.
ಇವಾಗ ಫುಲ್ ವ್ಯಾಲ್ಯೂಮ್ ಇಕ್ತೀನಿ, ನೋಡ್ಕೊಳ್ಳಿ. ಮೈಕ್.